ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ದೀರಾ ಇನ್ಫಾರ್ಮೇಷನ್ ಪ್ಲಸ್ ಕನ್ನಡಕ್ಕೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಮಗುವಿಗೆ ತಾಯಿ ಹಾಲೇ ಅಮೃತ. ಸಣ್ಣ ಮಗುವಿಗಾಗಲಿ ಅಥವಾ ಪ್ರತಿಯೊಂದು ಜೀವಿ ಕೂಡ ತಾಯಿ ಹಾಲೇ ಅಮೃತ. ಈ ವಿಚಾರವನ್ನು ಯಾಕೆ ಹೇಳ್ತಿದ್ದೇನೆ ಅಂದರೆ, ಈಗ ಎಲ್ಲವೂ ಕೂಡ ಮಾರ್ಕೆಟ್ನಲ್ಲಿ ಲಭಿಸುತ್ತದೆ. ಹಾಲಿರಲಿ ಅಥವಾ ಮಗುವಿಗೆ ಬೇಕಾಗಿರುವ ಆಹಾರ ಇರಲಿ, ಎಲ್ಲ ಕೂಡ ಮಾರ್ಕೆಟಲ್ಲಿ ಸಿಗ್ತದೆ. ಬೇರೆ ಬೇರೆ ರೀತಿಯ ಕಂಪನಿಗಳು ಕೂಡ ಬೇರೆ ಬೇರೆ ರೀತಿಯಲ್ಲಿ ಮಗುವಿಗೆ, ಮಕ್ಕಳಿಗೆಲ್ಲ ಆಹಾರವನ್ನು ತಯಾರಿಸ್ತದೆ. ಆದರೆ ಈಗ ಸ್ವಿಸ್ ತನಿಖಾ ಸಂಸ್ಥೆಯಾದ ಪಬ್ಲಿಕ್ I ಇದೊಂದು ಆಘಾತಕಾರಿ ವರದಿಯನ್ನು ಬಿಡುಗಡೆ ಮಾಡಿದೆ. ಹೌದು, ನೆಸ್ಲೆಯ ಸೆರೆಲಾಕ್ನಲ್ಲಿ ಅದರಲ್ಲಿ ಸಕ್ಕರೆ ಅಂಶ ಜಾಸ್ತಿ ಅಂತ ವರದಿ ಬಿಡುಗಡೆ ಮಾಡಿದೆ. ಮಕ್ಕಳಿಗಿರಲಿ ಅಥವಾ ಸಣ್ಣ ಮಗುಗೆ ಇರಲಿ, ಸಕ್ಕರೆ ಅಂಶ ಅವಶ್ಯಕತೆ ಇಲ್ಲ. ಆದರೆ ಈ ಉತ್ಪನ್ನಗಳಲ್ಲಿ ಸಕ್ಕರೆ ಅಂಶ ಹೆಚ್ಚಿದೆ ಅಂತ ವರದಿ ಕೊಟ್ಟಿದೆ. ಅದು ಕೂಡ ಎಲ್ಲ ರಾಷ್ಟ್ರಗಳಲ್ಲಿ ಕೂಡ ಒಂದೇ ರೀತಿ ಇಲ್ಲ. UK, Germany, Switzerland ಇದರಲ್ಲಿ ಈ ರಾಷ್ಟ್ರಗಳಲ್ಲಿ ಸಕ್ಕರೆ ಮುಕ್ತ, ಅಂದರೆ ಇದರಲ್ಲಿ ಸಕ್ಕರೆ ಅಂಶ ಇಲ್ಲ. ಹಾಗೆ ಆಫ್ರಿಕಾ, ಲ್ಯಾಟಿನ್ ಅಮೆರಿಕಾ ಮತ್ತು ಏಷ್ಯಾದ ಕಡಿಮೆ ಆದಾಯ ತರುವ ದೇಶಗಳಲ್ಲಿ ಶಿಶು ಆಹಾರದ ಉತ್ಪನ್ನಗಳ ಮೇಲೆ ಅದರಲ್ಲಿ ಸಕ್ಕರೆ ಅಂಶ ಹೆಚ್ಚಿದೆ. ಶಿಶು ಹಾಲು ಉತ್ಪನ್ನಗಳಿಗೆ ಸಕ್ಕರೆ ಮತ್ತು ಜೇನುತುಪ್ಪ ಮಿಶ್ರಣ ಮಾಡಿ ಅಂತಾರಾಷ್ಟ್ರೀಯ ಮಾರ್ಗಸೂಚಿಯನ್ನು ಉಲ್ಲಂಘಿಸಿದೆ ಅಂತ ವರದಿ ಮಾಡಿದೆ. ಆದರೆ ಇದಕ್ಕೆ ಪ್ರತಿಕ್ರಿಯೆ ನೀಡಿದ ನೆಸ್ಲೆ ಇಂಡಿಯಾ ಕಂಪನಿ ಏಕದಳ ಶ್ರೇಣಿಯಾದಂಥ ಸೇರಿಸಿದ ಸಕ್ಕರೆಯಲ್ಲಿ 30%ರವರೆಗೆ ಕಡಿಮೆ ಮಾಡುವ ಎಲ್ಲ ಪ್ರಯತ್ನಗಳನ್ನು ಮಾಡಿದೆ ಅಂತ ಹೇಳಿದೆ. ಸಣ್ಣ ಮಗುವಿಗೆ ಆಗಿರಲಿ, ಮಕ್ಕಳಿಗೆ ಆಗಿರಲಿ, ಸಕ್ಕರೆಯನ್ನು ಹೆಚ್ಚು ಕೊಟ್ಟರೆ ಅದರ ಪರಿಣಾಮಗಳು, ದುಷ್ಪರಿಣಾಮಗಳು ಹೆಚ್ಚಿರುತ್ತದೆ.
ಅದು ಕೂಡ ದೀರ್ಘಕಾಲದವರೆಗೆ ಸಮಸ್ಯೆಯನ್ನು ದೂಡ್ತದೆ. ಇನ್ನು ಭಾರತದ Food Safety and Standard Authority of India Nestle India ವಿರುದ್ಧ ತನಿಖೆ ಪ್ರಾರಂಭಿಸಿದೆ. ಅಂದರೆ ಭಾರತದಲ್ಲಿರುವ ಸೆರೆಲಾಕನ್ನು ಟೆಸ್ಟ್ ಮಾಡಿ ವರದಿ ತರಿಸಿ ಅದರಲ್ಲಿ ಎಷ್ಟು ಪ್ರಮಾಣದ ಯಾವ್ಯಾವ ಅಂಶ ಇದೆ ಎಂದು ಪತ್ತೆ ಹಚ್ಚಲಿದೆ. ಭಾರತದಲ್ಲಿ ಕೂಡ ಪ್ರತಿ ಸೇವನೆಗೆ ಸೆರೆಲಾಕ್ 3 ಗ್ರಾಂ ಸಕ್ಕರೆಯನ್ನು ಸೇರಿಸಿದೆ. ಸಕ್ಕರೆ ಅವಶ್ಯಕತೆ ಸಣ್ಣ ಮಕ್ಕಳಿಗಿರುವುದಿಲ್ಲ, ಅದರ ರುಚಿ ತುಂಬ ಚೆನ್ನಾಗಿರುತ್ತೆ. ಈಗಾಗಲೇ ಭಾರತ ನೆಸ್ಲೆ ಸೆರೆಲಾಕ್ ಅನ್ನು ಲ್ಯಾಬ್ಗೆ ಕಳಿಸಿ ಅದರ ವರದಿ ಇನ್ನಷ್ಟೇ ಬರಬೇಕಾಗಿದೆ. ಒಂದು ವೇಳೆ ತಪ್ಪಿತಸ್ಥ ಅಂತ ಕಂಡು ಬಂದರೆ ಅದರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುವುದು ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ.